ನಾವು ಯಾವತ್ತು ಚಿರಋಣಿಯಾಗಿರ್ತೀವಿ. ಮತ್ತು ಆರ್ ಉಗ್ರೇಶ್ ಅವರ ಹುಟ್ಟುಹಬ್ಬಕ್ಕೆ ನಾನು ತುಂಬ ಹೃದಯದಿಂದ ಹಾರೈಸ್ತಾ ಮತ್ತು ಸಾರ್ವಜನಿಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಈ ಕಾರ್ಯಕ್ರಮದ ಕುರಿತು ಚಂಗಾವರ ಮಾರಣ್ಣವರು ಎರಡು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಪ್ರಪ್ರಥಮವಾಗಿ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಉಗ್ರೇಶ್ ಅವರ ಐವತ್ತೇಳನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ ನಿಮ್ಮೆಲ್ಲರ ಪ್ರೀತಿ ಪಾತ್ರರು ಆದಂತ ತಿಪ್ಪೇಸ್ವಾಮಣ್ಣವರ, ಈ ಭಾಗದ ಮುಖಂಡರಾದಂತಹ ಎಸ್ ಆರ್ ಗೌಡ್ರೆ, ರಂಗಸ್ವಾಮಣ್ಣವರೇ, ರಂಗನಾಥ್ ಗೌಡ್ರೆ, ಮಲ್ಲಣ್ಣ ಅವರೇ, ರಹಮತ್ ಅವರೇ, ಉದಯಶಂಕರ್ ಅವರೇ, ಕೃಷ್ಣೇಗೌಡ್ರೆ ಮತ್ತು ಬೊಪ್ಪಣ್ಣ ಅವರೇ, ವೇದಿಕೆ ಮೇಲೆ ಉಪಸ್ಥಿತ ಇರ್ತಕ್ಕಂಥ ಎಲ್ಲ ಆರ್ ಉಗ್ರೇಶ್ ಅವರ ಹಿತೈಷಿಗಳೇ, ಅಭಿಮಾನಿಗಳೇ ಮತ್ತು ಜಾತ್ಯತೀತ ಜನತಾದಳ ಪಕ್ಷದ ಕಾರ್ಯಕರ್ತರೇ, ಅಭಿಮಾನಿ ಬಂಧುಗಳೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಆತ್ಮೀಯರೇ, ಮಾಧ್ಯಮದ ಮಿತ್ರರೇ, ಇವತ್ತೇನು ಆರ್ ಉಗ್ರೇಶ್ ಅವರ ಜನ್ಮ ಜಯಂತಿಯನ್ನು ಆರೋಗ್ಯ ತಪಾಸಣಾ ಶಿಬಿರವನ್ನ ಏರ್ಪಡಿಸುವುದರ ಮೂಲಕ ಹೊಸ ವರ್ಷಾಚರಣೆ ಜೊತೆಗೆ ಇಟ್ಕೊಂಡಿರ್ತಕ್ಕಂಥದ್ದು ಬಹಳ ಅಭಿನಂದನಾರ್ಹವಾದದ್ದು. ಯಾಕಂದ್ರೆ ರಂಗಸ್ವಾಮಣ್ಣ ಅವರು ಹೇಳಿದ ಹಾಗೆ ಯಾರೋ ಒಬ್ಬ ವ್ಯಕ್ತಿಯನ್ನ ವೈಭವೀಕರಿಸೋದಕ್ಕೆ ಅಥವಾ ಅವರ ಏನೋ ಬಿಂಬಿಸ್ಕೊಳ್ಳೋದಕ್ಕೆ ಆಚರಣೆ ಮಾಡ್ತಕ್ಕಂಥದ್ದಲ್ಲ, ಸಾರ್ವಜನಿಕರಿಗೆ, ಬಡಬಗ್ಗರಿಗೆ ಉಪಯೋಗ ಆಗ್ತಕ್ಕಂಥ ಜನೋಪಯೋಗಿ ಕಾರ್ಯಕ್ರಮ ಮೂಲಕ ಇವತ್ತು ಅವರ ಜನ್ಮ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಆ ಪರಮಾತ್ಮ ಆರ್ ಉಗ್ರೇಶ್ ಅವರಿಗೆ ಆಯುಷು, ಆರೋಗ್ಯ, ಐಶ್ವರ್ಯ ಮತ್ತು ಹೆಚ್ಚಿನ ಅಧಿಕಾರ, ರಾಜಕೀಯ ಶಕ್ತಿ ಎಲ್ಲವನ್ನು ದಯಪಾಲಿಸಲಿ ಅಂತಂದು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ, ಅವಕಾಶಕ್ಕಾಗಿ ವಂದಿಸಿ ಎಲ್ಲ ಎಲ್ರಿಗೂ ಒಂದು ಸ್ಥಾನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಈ ಕಾರ್ಯಕ್ರಮ ಆಗಲೇ ಮಾರಣ್ಣವರು ಹೇಳಿದಂಗೆ ಉಗ್ರೇಶ್ ಅಭಿಮಾನಿ ಬಳಗದಿಂದ ನಡೀತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಈಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮ ಎ ಪಿ ಎಂ ಸಿ ಮಾಜಿ ಅಧ್ಯಕ್ಷರಾದಂತ ನರಸಿಂಹೇಗೌಡರಿಗೆ ಸ್ವಾಗತ ವಹಿಸ್ತಾ, ಅದೇ ನಮ್ಮ ಮುಖಂಡರಾದಂತ ಚಂದ್ರಣ್ಣವರು ಬಂದಿದ್ದಾರೆ, ದಯವಿಟ್ಟು ಅವರು ವೇದಿಕೆ ಮೇಲೆ ಬರ್ಲಿ ಸಂದರ್ಭದಲ್ಲಿ ಹೇಳ್ತಾ ಉದಯ್ ಶಂಕರ್ ಅವರು ಎರಡು ಮಾತಾಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಹಿಂದಕ್ಕೆ ಬರಪ್ಪ ನೀವು ಹರೀಶ.